ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಗರ್ಭಾವಸ್ಥೆಯಲ್ಲಿ ನಿಮ್ಮ ಕಾಲಿನ ಊತದ ಬಗ್ಗೆ ನೀವು ಚಿಂತೆ ಮಾಡ್ತಾ ಇದ್ದೀರಾ, ಹಾಗಾದರೆ ಇಲ್ಲಿದೆ ಒಂದು ಮಾಹಿತಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವೀಡಿಯೋನ ನೋಡಿ. ಗರ್ಭಾವಸ್ಥೆಯಲ್ಲಿ ಪ್ರೋಟೀನ್ ಕೊರತೆಯು ಕಾಲು ಮತ್ತು ಪಾದಗಳಲ್ಲಿ ಊತವನ್ನು ಉಂಟು ಮಾಡ್ತಾ ಇರುತ್ತೆ. ಇದು ಹೌದೋ ಇಲ್ವೋ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಹೌದು. ಕಡಿಮೆ ಮಟ್ಟದಲ್ಲಿ ಏನಾದರೂ ನೀವು ಪ್ರೋಟೀನ್ ಸೇವನೆ ಮಾಡ್ತಾ ಇದ್ದರೆ ಗರ್ಭಾವಸ್ಥೆಯಲ್ಲಿ ನಿಮ್ಮ ಕಾಲು ಮತ್ತು ಪಾದಗಳಲ್ಲಿ ಊತವನ್ನು ಉಂಟು ಮಾಡಬಹುದು. ಮತ್ತು ನಿಮ್ಮ ದೇಹಕ್ಕೆ ಅವಶ್ಯಕತೆಗೆ ಎಷ್ಟು ಬೇಕಲ್ಲ ಅಷ್ಟಾದರೂ ನೀವು ಪ್ರೋಟೀನ್ ಸೇವನೆ ಮಾಡಲೇಬೇಕಾಗತ್ತೆ. ಇನ್ ಕೇಸ್ ನೀವೇನಾದರೂ ಪ್ರೋಟೀನ್ಗಳನ್ನ ತೆಗೆದುಕೊಳ್ಳಿಲ್ಲ ಅಂತ ಅಂದರೆ ಸಾಮಾನ್ಯವಾಗಿ ಪ್ರೋಟೀನ್ ಕೊರತೆ ಉಂಟು ಮಾಡ್ತಾ ಇರುತ್ತೆ. ಪ್ರೋಟೀನ್ ಕೊರತೆಯು ದೇಹದಲ್ಲಿ ದ್ರವ ಅಂತ ಅಂದರೆ ನೀರು ಶೇಖರಣೆಗೆ ಕಾರಣ ಆಗಬಹುದು. ನೀವು ನಿಂತಿರುವಾಗ ಅಥವಾ ಕುಳಿತುಕೊಳ್ಳುವಾಗ ನೀರು ಕಾಲು ಕೆಳಗಡೆಗೆ ಸಂಗ್ರಹ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಇದರಿಂದ ಕಾಲು ಊದ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಸೊ ನೀವು ದಿಂಬಿನ ಮೇಲೆ ಏನಾದರೂ ಕಾಲನ್ನ ಮೇಲೆತ್ತಿ ಕುಳಿತುಕೊಳ್ಳಿದ್ರೆ ಈ ಊತನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತು ಬಿಗಿಯಾದ ಬಟ್ಟೆನ ಆದಷ್ಟು ಅವಾಯ್ಡ್ ಮಾಡ್ತಾಯಿರಿ, ಹಾಕ್ಕೊಳ್ಬೇಡಿ. ಸೊ ವಿಶೇಷವಾಗಿ ಸೊಂಟದ ಹತ್ತಿರ ಈ ಥರ ಫಿಟ್ ಆಗಿರುವಂಥದ್ದು, ಬಿಗಿಯಾಗಿರುವಂತಹ ಬಟ್ಟೆನ ಹಾಕ್ಕೊಳ್ಬೇಡಿ. ಸೊ ಇಲ್ಲ ಅಂತ ಅಂದರೆ ಈ ಊತ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಪ್ರೋಟೀನ್ ಕೊರತೆಯಿಂದ ಕಾಲು ಮತ್ತು ಪಾದಗಳ ಊತ ಜಾಸ್ತಿ ಆಗುತ್ತೆ. ಹಾಗಾಗಿ ಪ್ರೋಟೀನ್ ರಿಚ್ ಆಹಾರಗಳನ್ನ ನೀವು ಸೇವಿಸಿ, ಅಂದರೆ ಬೇಳೆ, ಮೊಸರು, ಹಾಲು, ಮೊಟ್ಟೆ ಈ ಥರ ಆಹಾರಗಳನ್ನೆಲ್ಲ ನೀವು ಜಾಸ್ತಿ ತಿನ್ನಲು ಪ್ರಾರಂಭ ಮಾಡಿ. ಮತ್ತು ನಿಮ್ಮ ಪಾದಗಳು ಅಥವಾ ಕಾಲಿನಲ್ಲಿ ಏನಾದರೂ ಊತ ಗಮನಿಸಿದರೆ ಒಮ್ಮೆ ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ಅವರು ಏನಾದರೂ ಒಂದು ಸಜೆಷನ್ ಕೊಡ್ತಾರೆ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.